ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯತ್ ಟಿಕೆಟ್ಗಾಗಿ ಟವಲ್ ಹಾಕಿದವರು ಯಾರ್ಯಾರು? ಯಾವ ಕ್ಷೇತ್ರಕ್ಕೆ ಯಾವ ಅಭ್ಯರ್ಥಿ ಸೂಕ್ತ? ನೆಲಮಂಗಲ 5 ಜಿಲ್ಲಾ ಪಂಚಾಯತ್ ಕ್ಷೇತ್ರದ ಮತದಾರರ ಚಿತ್ತ ಯಾರತ್ತ? ಟಿಕೆಟ್ ಕೊಡಲು ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ನ ಲೆಕ್ಕಾಚಾರವೇನು? ಜಿಲ್ಲಾ ಪಂಚಾಯತ್ ಅಖಾಡಕ್ಕೆ ಬರೋರ್ ಯಾರು? ಟಿಕೆಟ್ ಪಡೆಯೋರ್ ಯಾರು? ಟಿಕೆಟ್ ಪಡೆಯಲು ಕಸರತ್ತು ನಡೆಸುತ್ತಿರುವ ಅಭ್ಯರ್ಥಿಗಳ ಸ್ಥಳೀಯ ವರ್ಚಸ್ಸು ಎಷ್ಟು? ಜಿಲ್ಲಾ ಪಂಚಾಯತ್ ಟಿಕೆಟ್ ಸಿಕ್ಕಿದ್ರು ಗೆಲ್ಲೋರ್ ಯಾರು? ಟಿಕೆಟ್ ಪಡೆಯಲು ಕಸರತ್ತು ಮಾಡ್ತಿರುವ ವ್ಯಕ್ತಿಗಳ ಮೇಲೆ ಮತದಾರನ ಒಲವೆಷ್ಟು? ಇದುವೇ ಚಾಮುಂಡಿ ನ್ಯೂಸ್ ವಿಶೇಷ. ಜಿಲ್ಲಾ ಪಂಚಾಯತ್ ಸೀಕ್ರೆಟ್ ಟಿಕೆಟ್ ಫೈಟ್ ಅತಿ ಶೀಘ್ರದಲ್ಲಿ ನಿಮ್ಮ ಮುಂದೆ.